ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ನೈತಿಕ ಕಥೆಯನ್ನು ಹೇಳ್ತಾ ಇದ್ದೀನಿ. ಈ ಕಥೆಯ ಮೂಲ ಹೆಣ್ಣು ಮಕ್ಕಳಿಗೆ ಯಾಕೆ ಕಷ್ಟ ಬರುತ್ತೆ ಮತ್ತು ಯಾಕೆ ಸಂತೋಷವಾಗಿರುತ್ತಾರೆ ಎಂಬುದನ್ನು ಈ ಕಥೆಯಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸುತ್ತೇನೆ. ಒಂದು ದಿನ ಮಹಾಲಕ್ಷ್ಮಿಯು ವಿಷ್ಣುವನ್ನು ನೋಡಲು ಹೋಗುವಾಗ ಭೂಲೋಕದಲ್ಲಿ ಒಂದು ದೃಶ್ಯವನ್ನು ಕಾಣುತ್ತಾಳೆ. ಅದನ್ನು ಕಂಡಂತಹ ಮಹಾಲಕ್ಷ್ಮಿಗೆ ಹಲವಾರು ಪ್ರಶ್ನೆಗಳು ಮೂಡುತ್ತವೆ. ಅದನ್ನು ವಿಷ್ಣು ದೇವನನ್ನು ಕೇಳುತ್ತಾರೆ. ಮಹಾಪ್ರಭು, ನಾನು ದಾರಿಯಲ್ಲಿ ಬರುವಾಗ ಭೂಲೋಕದ ಕಡೆ ನೋಡಿದೆ. ಅಲ್ಲಿ ಮೂರು ಜನ ಹೆಣ್ಣು ಮಕ್ಕಳು, ಮೂರು ಜನನೂ ಕೂಡ ತುಂಬ ಒಳ್ಳೆಯ ಸ್ನೇಹಿತರು. ಆದರೆ ಇಬ್ಬರು ಮಹಿಳೆಯರು ವಿಧವೆಯರಾಗಿದ್ದು ತುಂಬ ಕಷ್ಟದ ಜೀವನ ನಡೆಸುತ್ತಿದ್ದಾರೆ. ಒಬ್ಬ ಮಹಿಳೆ ಮಾತ್ರ ಸುಮಂಗಲೆಯಾಗಿ ಸಂತೋಷ ಜೀವನ ನಡೆಸುತ್ತಿದ್ದಾರೆ. ಇದನ್ನು ನೋಡಿದಂತಹ ನನಗೆ ಮೂರು ಪ್ರಶ್ನೆಗಳು ಕಾಡುತ್ತಿವೆ ದೇವ, ಇದಕ್ಕೆ ನೀವು ಉತ್ತರಿಸಿ ಅಂತ ಮಹಾಪ್ರಭುವನ್ನು ಕೇಳುತ್ತಾರೆ ಲಕ್ಷ್ಮೀದೇವಿಯು. ಆಗ ಮಹಾವಿಷ್ಣು ಹೇಳುತ್ತಾರೆ, ಸರಿ ಲಕ್ಷ್ಮೀದೇವಿ, ನಾನು ನಿಮ್ಮ ಪ್ರಶ್ನೆಗೆ ಉತ್ತರಿಸುತ್ತೇನೆ. ಮೊದಲು ನಿಮ್ಮ ಪ್ರಶ್ನೆಗಳು ಏನು ಅಂತ ಹೇಳಿ ಅಂತ ಅಂತ ಕೇಳುತ್ತಾರೆ. ಲಕ್ಷ್ಮೀದೇವಿಯು ಕೇಳುತ್ತಾರೆ, ಮೊದಲನೆಯ ಪ್ರಶ್ನೆ, ಮಹಿಳೆಯರು ಯಾಕೆ ಬೇಗ ವಿಧವೆಯರಾಗುತ್ತಾರೆ? ಎರಡನೆಯ ಪ್ರಶ್ನೆ, ಜೀವನದಲ್ಲಿ ಎಲ್ಲ ಇದ್ದರೂ ಕೂಡ ಯಾಕೆ ಸಂತೋಷವಾಗಿ ಇರುವುದಿಲ್ಲ? ಮೂರನೆಯ ಪ್ರಶ್ನೆ, ಮದುವೆಯಾದಂತಹ ಸ್ತ್ರೀ ತನ್ನ ಗಂಡನಿಗೆ ಕೊಡದೇ ಇರುವಂತಹ ವಸ್ತು ಯಾವುದು ಅಂತ ಕೇಳ್ತಾರೆ. ಆಗ ಮಹಾವಿಷ್ಣು ಹೇಳುತ್ತಾರೆ, ಲಕ್ಷ್ಮೀದೇವಿ, ನಾನು ನಿಮಗೆ ಒಂದು ಕತೆ ಮೂಲಕ ನಿಮಗೆ ಉತ್ತರಿಸುತ್ತೇನೆ, ಈ ಕಥೆಯನ್ನು ಕೇಳಿ ಅಂತ ಕತೆ ಹೇಳುವುದಕ್ಕೆ ಪ್ರಾರಂಭಿಸುತ್ತಾರೆ. ಒಂದು ರಾಜ್ಯವಿರುತ್ತದೆ. ರಾಜ್ಯದಲ್ಲಿ ರಾಜ, ಮಂತ್ರಿಗಳು, ಸೈನಿಕರು, ಸೇವಕರು ಪ್ರತಿಯೊಬ್ಬರು ಕೂಡ ಇರುತ್ತಾರೆ. ರಾಜನ ಹೆಂಡತಿ ತುಂಬ ಸುಂದರವಾದಂಥ ಪರಮ ಪತಿವ್ರತೆ ಆಗಿರುತ್ತಾಳೆ. ಅದೇ ರೀತಿ ಅಲ್ಲಿರ್ತಕ್ಕಂತಹ ಸೇವಕನ ಹೆಂಡತಿಯು ಕೂಡ ಪರಮ ಪ್ರ ಪತಿವ್ರತೆ ಆಗಿರುತ್ತಾಳೆ. ಒಂದು ದಿನ ರಾಜ್ಯ ದರ್ಬಾರಿನಲ್ಲಿ ಮಾತುಕತೆ ನಡೆದಾಗ ರಾಜ ತನ್ನ ಹೆಂಡತಿಯ ಬಗ್ಗೆ ಹೇಳುತ್ತಾನೆ. ಅದೇ ಟೈಮಿನಲ್ಲಿ ಬಂದಂತಹ ಸೇವಕ ರಾಜನ ಮಾತುಗಳನ್ನೇ ಮುಂದುವರಿಸಿ ನಂತರ ತನ್ನ ಹೆಂಡತಿಯನ್ನು ಹೊಗಳುತ್ತಾನೆ. ಮಹಾಪ್ರಭು, ನನ್ನ ಹೆಂಡತಿಯು ಕೂಡ ಬಹಳ ಪತಿವ್ರತೆ. ತನಗಿಂತ ತನ್ನ ಗಂಡನ ಕಾರ್ಯದಲ್ಲಿ ಮತ್ತು ಪ್ರತಿಯೊಂದು ಕೆಲಸದಲ್ಲಿ ಕೂಡ ನಿಷ್ಠೆಯಿಂದ ಇರುತ್ತಾಳೆ ಅಂತ ಹೇಳುತ್ತಾನೆ. ಇದನ್ನು ಕಂಡಂತಹ ಮಂತ್ರಿಗೆ ತುಂಬ ಕೋಪ ಬರುತ್ತದೆ. ನಮ್ಮ ರಾಜನ ಎದುರೇ ಈ ಸೇವಕ ತನ್ನ ಹೆಂಡತಿಯನ್ನು ಹೊಗಳುತ್ತಿರುವುದು ಅವನಿಗೆ ಸಹಿಸಲಾಗಲಿಲ್ಲ. ಹಾಗಾಗಿ ಮಹಾರಾಜರಿಗೆ ಹೇಳುತ್ತಾರೆ, ಮಹಾಪ್ರಭು, ನಿಮ್ಮ ಎದುರೇ ತನ್ನ ಹೆಂಡತಿಯನ್ನು ಹೊಗಳುತ್ತಿದ್ದಾನೆ, ಹಾಗಾದರೆ ಒಂದು ದಿನ ಇವನ ಹೆಂಡತಿಯನ್ನು ಪರೀಕ್ಷಿಸಿಯೇ ಬಿಡೋಣ ಅಂತ. ಮಂತ್ರಿಯ ಮಾತಿನಂತೆ ರಾಜರು ಕೂಡ ಒಪ್ಪುತ್ತಾರೆ, ಸೇವಕನು ಕೂಡ ಒಪ್ಪುತ್ತಾರೆ. ಪರೀಕ್ಷಿಸುವುದು ಹೇಗೆ ಎಂದು ಯೋಚಿಸಿದಾಗ ಸೇವಕನೇ ಹೇಳುತ್ತಾನೆ, ಮಹಾಪ್ರಭು, ನನ್ನ ಮದುವೆಯ ಸಂದರ್ಭದಲ್ಲಿ ಒಂದು ಕೈಗೆ ಹಾಕುವಂತಹ ಕಡಗವನ್ನು ಕೊಟ್ಟಿದ್ದಾರೆ. ಅದನ್ನು ಯಾರಿಗೂ ಕೂಡ ನನ್ನ ಹೆಂಡತಿ ಇವತ್ತಿಗೂ ಕೂಡ ತೋರಿಸಿಲ್ಲ, ಕೊಟ್ಟೂ ಇಲ್ಲ. ಅದನ್ನೇನಾದರೂ ಮಂತ್ರಿಗಳು ತೆಗೆದುಕೊಂಡು ಬಂದರೆ ನನ್ನ ಹೆಂಡತಿ ಪತಿವ್ರತೆ ಅಲ್ಲ ಎಂದು ನಾನು ಒಪ್ಪುತ್ತೇನೆ ಅಂತ ಹೇಳುತ್ತಾನೆ. ಅಷ್ಟೇ ಅಲ್ಲದೆ ನನ್ನ ಹೆಂಡತಿಯ ಮೈ ಮೇಲೆ ಒಂದು ಹುಟ್ಟು ಮಚ್ಚೆ ಇದೆ, ಅದು ಎಲ್ಲಿದೆ ಅಂತ ನೀವು ಕಂಡು ಹಿಡಿಯುವುದಾದರೆ ನಾನು ನನ್ನ ತಪ್ಪನ್ನು ಒಪ್ಪಿಕೊಳ್ಳುತ್ತೇನೆ ಅಂತನೂ ಕೂಡ ಸೈನಿಕನು ರಾಜ ಮತ್ತು ಮಂತ್ರಿಗೆ ಹೇಳು. ಒಂದು ವೇಳೆ ನೀನು ಮಾತಿಗೆ ತಪ್ಪಿದರೆ ನಿನಗೆ ಯಾವ ಶಿಕ್ಷೆ ಕೊಡುವುದಾಗಿ ಅಂತ ರಾಜ ಕೇಳುತ್ತಾರೆ. ಸೇವಕ ಹೇಳುತ್ತಾನೆ, ಮಹಾಪ್ರಭು, ನನ್ನ ಮಾತಿಗೆ ನನ್ನ ಹೆಂಡತಿಯಲ್ಲೇನಾದರೂ ದೋಷ ಕಂಡು ಬಂದರೆ ನನ್ನನ್ನು ಗಲ್ಲು ಶಿಕ್ಷೆಗೆ ಗುರಿ ಮಾಡಿ ಅಂತ ಒಪ್ಪಿಕೊಳ್ಳುತ್ತಾನೆ. ಅದೇ ರೀತಿ ಮಂತ್ರಿ ರಾಜನ ನಡುವೆ ನಡೆದಂತಹ ಈ ಸಂವಾದ ಯಾರಿಗೂ ಕೂಡ ಗೊತ್ತಾಗಬಾರದು ಅಂತ ತಿಳಿಸಿ ಮಂತ್ರಿ ಹೊರಗಡೆ ನಡೆಯುತ್ತಾನೆ. ಹೊರಗಡೆ ಹೋದಂತಹ ಮಂತ್ರಿಗೆ ತುಂಬ ಗೊಂದಲ ಉಂಟಾಗುತ್ತೆ. ಹೇಗೆ ನಾ ಈ ಸೇವಕನ ಹೆಂಡತಿಯನ್ನು ಗುರುತಿಸುವುದು? ನಾನಾದರೂ ಸೇವಕನ ಹೆಂಡತಿಯನ್ನು ನೋಡಿಲ್ಲ, ಪತ್ತೆ ಹಚ್ಚುವುದಾದರೂ ಹೇಗೆ ಅಂತ ಯೋಚಿಸುವ ಸಂದರ್ಭದಲ್ಲಿ ಅವನಿಗೆ ಅಲ್ಲಿರ್ತಕ್ಕಂತಹ ಗುಪ್ತಚರರ ಬಗ್ಗೆ ಯೋಚನೆ ಬರುತ್ತದೆ. ಆ ಗುಪ್ತಚರನ ಹತ್ತಿರ ಹೋಗಿ ಮಾತನಾಡುತ್ತಾನೆ ಮಂತ್ರಿ. ಮಂತ್ರಿ, ಇಂತಹ ಸೇವಕನ ಹೆಂಡತಿಯಲ್ಲಿ ಒಂದು ಕಡಗ ಇದೆ ಮತ್ತು ಹುಟ್ಟು ಮಚ್ಚೆಯನ್ನು ನೀನು ಕಂಡು ಹಿಡಿದರೆ ನಾನು ನಿನಗೆ ಏನು ಬೇಕೋ ಅಷ್ಟು ನಿನಗೆ ಬಹುಮಾನ ಕೊಡುತ್ತೇನೆ ಅಂತ ಮಂತ್ರಿ ಹೇಳುತ್ತಾನೆ. ಈ ಮಂತ್ರಿಯ ಮಾತಿಗೆ ಒಪ್ಪದ ಆ ಗುಪ್ತಚರ ಹೇಳುತ್ತಾನೆ, ಮಹಾಪ್ರಭು, ನೀವು ಹೇಳುತ್ತಿರುವುದು ಸರಿ, ಆದರೆ ಅವರು ಪರಮ ಪತಿವ್ರತೆ, ಅವರ ಶಾಪಕ್ಕೆ ನಾವು ಗುರಿಯಾಗುವುದೇ ಬೇಡ, ಈ ಕೆಲಸದಿಂದ ದೂರ ಇರೋಣ ಅಂತ ಹೇಳ್ತಾರೆ. ಇದನ್ನು ಕಂಡಂತಹ ಮಂತ್ರಿಗೆ ಮತ್ತಷ್ಟು ಕೋಪ ಬರುತ್ತದೆ. ಮತ್ತಷ್ಟು ಕೋಪ ಬಂದಾಗ ಮತ್ತ ಕಠಿಣವಾಗಿ ಹೇಳಿದಾಗ ಆ ಗುಪ್ತಚರ ಒಪ್ಪಿಕೊಳ್ಳಲೇಬೇಕಾಗುತ್ತದೆ. ಹಾಗಾಗಿ ಒಪ್ಪಿಕೊಳ್ಳುತ್ತಾ ಆ ಗುಪ್ತಚರ ನಪುಂಸಕ ಆಗಿರೋದ್ರಿಂದ ಕೆಲಸ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಹಾಗಾಗಿ ಹೆಣ್ಣಿನ ವೇಷ ಧರಿಸಿದಂತಹ ಗುಪ್ತಚರ ಅವರ ಮನೆಗೆ ಹೋಗಿ, ನಾನು ನಿಮ್ಮ ದೂರದ ಸಂಬಂಧಿ, ನಿಮ್ಮ ಮದುವೆಯಾದಾಗಿಂದ ನಾನು ನಿಮ್ಮ ಮನೆಗೆ ಬರುವುದಕ್ಕೆ ಆಗಿಲ್ಲ, ಹಾಗಾಗಿ ನಿನ್ನನ್ನು ನೋಡಿಕೊಂಡು ಹೋಗಬೇಕೆಂದು ಬಂದಿದ್ದೇನೆ, ನಾನು ಎರಡು ದಿನಗಳವರೆಗೆ ಇಲ್ಲಿಯೇ ಉಳಿದುಕೊಳ್ಳುತ್ತೇನೆ ಅಂತ ಗುಪ್ತಚರ ಸೇವಕನ ಹೆಂಡತಿಯನ್ನು ಕೇಳುತ್ತಾನೆ. ಸೇವಕನ ಹೆಂಡತಿ ಹಿಂದೆ ಮುಂದೆ ಯೋಚನೆ ಮಾಡದೆ ಅವರು ಸಂಬಂಧಿಕರು ಅಂತ ನಂಬಿ, ಆಯಿತು ನೀವು ನಮ್ಮ ಮನೆಯಲ್ಲಿ ಇರಿ ಅಂತ ಒಪ್ಪಿಕೊಳ್ಳುತ್ತಾರೆ. ಆಗ ಗುಪ್ತಚರ ಹೇಗೆ ಈ ಎರಡು ಕೆಲಸಗಳನ್ನು ಮಾಡಬೇಕು ಎಂದು ಯೋಚಿಸುತ್ತಾ ಕುಳಿತ ಸಂದರ್ಭದಲ್ಲಿ ಸೇವಕನ ಹೆಂಡತಿ ಸ್ನಾನ ಮಾಡಲು ಹೋಗುತ್ತಾಳೆ. ಇದೇ ಸಂದರ್ಭವನ್ನು ಉಪಯೋಗಿಸಿಕೊಂಡಂತಹ ಗುಪ್ತಚರ, ನಾನು ನಿನ್ನ ಬೆನ್ನಿಗೆ ಎಣ್ಣೆ ಹಚ್ಚುತ್ತೇನೆ ಅಂತ ಹೇಳಿ ಬೆನ್ನಿಗೆ ಎಣ್ಣೆ ಹಚ್ಚಲು ಮುಂದಾಗುತ್ತಾನೆ. ಎಷ್ಟೇ ಬೇಡವೆಂದರೂ ಕೂಡ ಬಲವಂತವಾಗಿ ಬೆನ್ನಿಗೆ ಎಣ್ಣೆಯನ್ನು ಹಚ್ಚುವಾಗ ಅಲ್ಲಿರ್ತಕ್ಕಂತಹ ಹುಟ್ಟು ಮಚ್ಚೆಯನ್ನು ನೋಡಿ ತುಂಬ ಸಂತೋಷವಾಗುತ್ತದೆ ಗುಪ್ತಚರನಿಗೆ. ನಂತರ ಹೊರಗಡೆ ಬಂದು ರಾತ್ರಿಯೆಲ್ಲ ಅವಳ ಬಾಯಿಯಿಂದ ಕೇಳಿ ಆ ಖಡ್ಗ ಎಲ್ಲಿಟ್ಟಿರುತ್ತಾಳೆ ಎಂದು ತಿಳಿದುಕೊಂಡಿರುತ್ತಾನೆ. ಅದನ್ನು ನೋಡಿದಂತಹ ಗುಪ್ತಚರ ತೆಗೆದುಕೊಂಡು ಸ್ನಾನ ಮುಗಿಸಿ ಬರುವಷ್ಟರಲ್ಲಿ ಮನೆಯಿಂದ ಹೊರಗಡೆ ನಡೆದಿರುತ್ತಾನೆ. ಇದನ್ನು ತೆಗೆದುಕೊಂಡು ಬಂದು ಮಂತ್ರಿಗೆ ಹೇಳುತ್ತಾನೆ. ಮಂತ್ರಿ ತುಂಬ ಖುಷಿಯಿಂದ ರಾಜ ದರ್ಬಾರಿಗೆ ಹೋಗುತ್ತಾನೆ. ರಾಜ ದರ್ಬಾರಿಗೆ ಹೋಗಿ, ನೋಡಿ ಮಹಾಪ್ರಭು, ಈ ಸೇವಕನ ಹೆಂಡತಿ ಪತಿವ್ರತೆ ಅಂತ ಕೊಚ್ಚಿಕೊಳ್ಳುತ್ತಾನೆ. ಆದರೆ ಇವನೇ ಹೇಳಿದಂತೆ ಇವನ ಕೈಯಲ್ಲಿ ಖಡ್ಗ ಇದೆ, ಇದು ಅವನ ಹೆಂಡತಿಗೆ ಕೊಟ್ಟಿದ್ದು ಅಂತ ಹೇಳುತ್ತಾರೆ. ನಂತರ ಅವಳ ಬೆನ್ನಲ್ಲಿ ಒಂದು ಹುಟ್ಟು ಮಚ್ಚೆ ಇದೆ ಮಹಾಪ್ರಭು ಅಂತಾನೂ ಕೂಡ ಹೇಳುತ್ತಾರೆ. ಇದನ್ನು ಕೇಳಿದಂಥ ಸೈನಿಕನಿಗೆ ಆಶ್ಚರ್ಯದ ಜೊತೆಗೆ ಶಾಕ್ ಆಗಿ ಸುಮ್ಮನೆ ನಿಂತು ಬಿಡುತ್ತಾನೆ. ಹೇಗೆ ನನ್ನ ಹೆಂಡತಿ ಕೊಟ್ಟಳು, ಹಾಗಾದರೆ ನನ್ನ ಹೆಂಡತಿ ತಪ್ಪು ಮಾಡಿದ್ದಾಳೆ ಅಂತ ತಿಳಿದು ಗಲ್ಲು ಶಿಕ್ಷೆಗೆ ಒಳಪಡಿಸುತ್ತಾರೆ. ಅದಕ್ಕೂ ಮೊದಲು ಎಂಟು ದಿನ ಕಾರಾಗೃಹ ಬಂಧನದಲ್ಲಿ ಇಡುತ್ತಾರೆ. ಗಂಡ ನಾಲ್ಕೈದು ದಿನದಿಂದ ಮನೆಗೆ ಬರದೇ ಇರುವ ಕಾರಣದಿಂದ ಗಂಡನನ್ನು ಹುಡುಕಿಕೊಂಡು ರಾಜ್ಯ ದರ್ಬಾರಿಗೆ ಬರುತ್ತಾಳೆ. ಬರುವಾಗ ದಾರಿಯಲ್ಲಿ ಜನ ಎಲ್ಲ ಮಾತನಾಡುವುದನ್ನು ಕೇಳಿ ಅವಳಿಗೆ ಪ್ರತಿಯೊಂದು ವಿಷಯ ಅರ್ಥವಾಗುತ್ತೆ. ಅರ್ಥ ಮಾಡಿಕೊಂಡಂತಹ ಹೆಂಡತಿ ದಾ ರಾಜ ದರ್ಬಾರಿಗೆ ಬಂದು ರಾಜನ ಎದುರು ಕೈ ಮುಗಿದು ಬೇಡುತ್ತಾಳೆ. ನಾನು ಒಬ್ಬಳು ನರ್ತಕಿ, ನಾನು ನಿಮ್ಮ ರಾಜ್ಯದಲ್ಲಿ ಒಂದು ನೃತ್ಯ ಮಾಡುವುದಕ್ಕೆ ಅವಕಾಶ ಮಾಡಿಕೊಡಿ ಅಂತ. ಅದೇ ರೀತಿಯಾಗಿ ಮಹಾರಾಜ ಒಪ್ಪಿಕೊಳ್ಳುತ್ತಾನೆ. ತುಂಬ ಸುಂದರವಾದ ನೃತ್ಯಕ್ಕೆ ಮನಸೋತ ಮಹಾರಾಜ, ನಿನಗೆ ಏನು ಬೇಕು ಕೇಳು ನರ್ತಕಿ ಅಂತ ಮಹಾರಾಜ ಕೇಳುತ್ತಾನೆ. ಆಗ ಸೇವಕನ ಹೆಂಡತಿ ಮಹಾರಾಜನನ್ನು ಕೇಳುತ್ತಾಳೆ, ಮಹಾಪ್ರಭು, ನಿಮ್ಮ ರಾಜ್ಯದಲ್ಲಿ ಒಬ್ಬ ಕಳ್ಳನಿದ್ದಾನೆ. ಅವನು ನನ್ನಿಂದ ಸಾಲ ಪಡೆದು ಇವತ್ತಿಗೂ ಕೂಡ ನನಗೆ ಹಣವನ್ನು ಹಿಂದಿರುಗಿಸಿಲ್ಲ. ಹಾಗಾಗಿ ಅವನಿಂದ ನನ್ನ ಹಣವನ್ನು ಕೊಡಿಸಿ ಅಂತ ಕೇಳುತ್ತಾಳೆ. ಆಗ ರಾಜ ಯಾರು ಅಂತ ಕೇಳುತ್ತಾರೆ. ಕೇಳಿದಾಗ ಸೇವಕನ ಹೆಂಡತಿ ಮಂತ್ರಿಯ ಕಡೆ ಬೆರಳು ಮಾಡಿ ತೋರಿಸುತ್ತಾಳೆ. ಮಂತ್ರಿ ಹೇಳುತ್ತಾನೆ, ಮಹಾಪ್ರಭು ಸುಳ್ಳು, ಇವಳು ಯಾರಂತಾನೇ ನನಗೆ ಗೊತ್ತಿಲ್ಲ. ನಾನು ಜೀವನದಲ್ಲೇ ಇವಳನ್ನು ಇದೇ ಮೊದಲ ಸಾರಿ ನೋಡಿದ್ದು. ನಾನು ಏಕೆ ಇವಳ ಹತ್ತಿರ ಸಾಲ ಪಡೆಯಲಿ ಅಂತ ಕೇಳಿದಾಗ ನಸು ನಗುತ್ತಾ ಸೇವಕನ ಹೆಂಡತಿ ಹೇಳುತ್ತಾಳೆ, ನೋಡಿ ಮಹಾಪ್ರಭು, ಈ ಮಂತ್ರಿ ನನ್ನನ್ನು ನೋಡಿಯೇ ಇಲ್ಲ. ನನ್ನನ್ನು ನೋಡದೆ ನನ್ನ ಬೆನ್ನು ಮೇಲೆ ಇರುವ ಹುಟ್ಟುಮಚ್ಚೆ ಮತ್ತು ನಮ್ಮ ಮನೆಯಲ್ಲಿರುವ ಕಡಗವನ್ನು ತೆಗೆದುಕೊಂಡು ಬಂದು ನಿಮ್ಮ ಹತ್ತಿರ ಕೊಟ್ಟಿದ್ದಾರೆ. ಇದು ಹೇಗೆ? ಇದು ಸುಳ್ಳಲ್ಲವೇ? ಇದು ಅಪರಾಧ ಅಲ್ಲವೇ ಅಂತ ಕೇಳುತ್ತಾರೆ. ಇದನ್ನು ಕಂಡಂತಹ ಮಂತ್ರಿ ತನ್ನ ತಪ್ಪನ್ನು ಒಪ್ಪಿಕೊಳ್ಳುತ್ತಾನೆ. ಗುಪ್ತಚರನ ಮೂಲಕ ನಾನು ಈ ರೀತಿ ಮೋಸದಾಟ ಮಾಡಿದ್ದೇನೆ ಎಂದು ಒಪ್ಪಿಕೊಂಡಾಗ ರಾಜ ಗುಪ್ತಚರರನ್ನು ಕರೆಸಿ ಪ್ರತಿಯೊಂದನ್ನು ವಿಶ್ಲೇಷಿಸಿದಾಗ ತಿಳಿಯುತ್ತದೆ ಇದು ಮೋಸವಾಗಿದೆ ಎಂದು ತಿಳಿದು ಸೇವಕನನ್ನು ಬಿಡುಗಡೆ ಮಾಡುತ್ತಾರೆ. ಅದೇ ಪ್ಲೇಸಿಗೆ ಮಂತ್ರಿಯನ್ನು ಗಲ್ಲು ಶಿಕ್ಷೆಗೆ ಗುರಿಪಡಿಸುತ್ತಾರೆ. ಆಗ ಸೇವಕ ಮತ್ತು ಸೇವಕನ ಹೆಂಡತಿ ಕೈ ಮುಗಿದು ನಮಸ್ಕರಿಸಿ ಹೊರಗಡೆ ನಡೆಯುತ್ತಾರೆ.
ಲಕ್ಷ್ಮೀದೇವಿ, ಕಥೆಯನ್ನು ಸಂಪೂರ್ಣವಾಗಿ ಕೇಳಿದೆಯಲ್ಲವೇ? ನಿನ್ನ ಪ್ರಶ್ನೆಗೆ ನಾನು ಉತ್ತರಿಸುತ್ತೇನೆ. ಯಾರು ತನ್ನ ಗಂಡನನ್ನು ಹೆಸರಿಡಿದು ಕರೆಯು ಗಂಡನ ಅನುಮತಿ ಇಲ್ಲದೆ ತಿಂಗಳುಗಟ್ಟಲೆ ಪ್ರಯಾಣ ಮಾಡುತ್ತಾರೋ ಅಂಥವರಿಗೆ ಬೇಗ ವಿಧವೆಯರಾಗುತ್ತಾರೆ. ಇನ್ನು ಮೂರನೆಯದಾಗಿ ಪತಿವ್ರತೆ, ಆ ಸೇನಾಧಿಪತಿಯ ಹೆಂಡತಿ ಎಷ್ಟೇ ಕಷ್ಟ ಬಂದರೂ ಕೂಡ ಗಂಡನನ್ನು ಬಿಟ್ಟುಕೊಡದೆ ತನ್ನ ಪತಿವ್ರತ ಧರ್ಮವನ್ನು ಪಾಲಿಸಿದ್ದಾಳೆ. ಇನ್ನು ಎಷ್ಟೇ ಸಂತೋಷವಿದ್ದರೂ ಕೂಡ ಯಾಕೆ ಸುಖವಾಗಿರುವುದಿಲ್ಲ ಅಂದರೆ ಅವರು ನೈತಿಕತೆಯನ್ನು ಮರೆತಿರುತ್ತಾರೆ. ಯಾವುದೇ ಆಚಾರ ವಿಚಾರಗಳನ್ನು ಪಾಲಿಸದೆ ತಮ್ಮ ಮನಸ್ಸಿಗೆ ಬಂದಂತೆ ಮಾಡುತ್ತಿರುತ್ತಾರೆ. ಅವರಿಗೆ ಸಂತೋಷ ಸಿಗುವುದು ಕಡಿಮೆ. ಇನ್ನು ಮೂರನೇದಾಗಿ ಗಂಡನಿಗೆ ಕೊಡದೇ ಇರುವುದು ಯಾವುದೆಂದರೆ ಅದು ಶಾಪ. ಯಾವ ಹೆಂಡತಿಯೂ ಕೂಡ ತನ್ನ ಜೀವನದ ಕೊನೆಯವರೆಗೂ ಶಾಪವನ್ನು ಕೊಡುವುದಿಲ್ಲ. ಈ ಕಥೆಯ ಮೂಲಕ ನಿಮ್ಮ ಮೂರು ಪ್ರಶ್ನೆಗಳಿಗೆ ಉತ್ತರ ದೊರೆಯಿತು ಅಂತ ತಿಳಿದುಕೊಳ್ಳುತ್ತೇನೆ ಲಕ್ಷ್ಮೀದೇವಿ ಅಂತ ಮಹಾವಿಷ್ಣು ಹೇಳುತ್ತಾನೆ. ಈ ವಿಡಿಯೋದಲ್ಲಿ ಯಾವುದಾದರೂ ಒಂದು ಭಾಗ ನಿಮಗೆ ಇಷ್ಟವಾದರೂ ಕೂಡ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಅಲ್ಲಿ ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.